School days ಅಂತಂದರೆ ನಾವು ಪೂರ್ತಿ ನನ್ನ ವಿದ್ಯಾಭ್ಯಾಸ ಮುಗ್ದಿದ್ದು ನನ್ನೂರಲ್ಲೇ, ಕೆರಗೋಡಲ್ಲೇ ಮುಗ್ದಿದ್ದು. ಸ್ಕೂಲ್ ಡೇಸಲ್ಲಿ ಮಾಮೂಲಿ ಎಲ್ಲರಿಗೂ ಯಾವ ರೀತಿ ಒಂದು ಹುಡುಗಾಟಿಕೆ ಇರುತ್ತೋ ಅದೇ ರೀತಿ ಒಂದು 7th ಸ್ಟ್ಯಾಂಡರ್ಡ್ವರೆಗೂ ಅದೇ ರೀತಿ ಇತ್ತು ನಮ್ಮ ಬಾಲ್ಯ. ಅಂದರೆ ಅಲ್ಲೆಲ್ಲ ನಮ್ಮ ಬೀದಿಯಲ್ಲಿ ಎಲ್ಲೋ TV, ಒಂದೇ ಒಂದು ಮಾತ್ರ TV ಇದ್ದಿದ್ದು. ಎಲ್ಲರೂ ಅಲ್ಲಿ ರಾಮಾಯಣ ಮತ್ತು ಮಹಾಭಾರತ ನೋಡೋದಕ್ಕೆ ಮಾತ್ರ ಹೋಗ್ತಾಯಿದ್ವಿ. ಅದಾದಮೇಲೆ ಹೈಸ್ಕೂಲ್ ಶುರುವಾಗುತ್ತೆ. ಹೈಸ್ಕೂಲ್ ಶುರುವಾದರೆ ನಮ್ಮದೊಂದು KV Shankaregowda ಶಾಲೆ, ಇದು ಪ್ರಾಥಮಿಕ ಕಾಲೇಜು ಮತ್ತು ಹೈಸ್ಕೂಲ್ ಎಲ್ಲ ಇದೆ ಅಲ್ಲಿ. ಅದರಲ್ಲಿ ಸೇರಿಕೊಂಡಾಗ ಅಲ್ಲಿ ಯಾವಾಗಲೂ ಕಲಾಜ್ಯೋತಿ ಅಂತ ಒಂದು ಪುಸ್ತಕ ಬಿಡುಗಡೆ ಆಗೋದು. ಆ ಕಲಾಜ್ಯೋತಿ ಅಂತ ಪುಸ್ತಕ ಬಿಡುಗಡೆ ಆದಾಗ ಪ್ರತಿ ನಂದೊಂದು ಸಣ್ಣ, ನನಗೆ ಬರೆಯೋ ಹವ್ಯಾಸ ಅವತ್ತಿಂದನೂ, ನಾನು ಒಂದು ಸಣ್ಣ ಸಣ್ಣ ಕವನಗಳು, ಕತೆ ಈ ಥರದ್ದೆಲ್ಲ ಬರೀತಾ ಇದ್ದೆ. ಬರೆದಾಗ ಫಸ್ಟ್ ಪ್ರೈಸ್ ಬರೋದು, ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡೋರು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಂದರೆ ಬರೆಯೋದಕ್ಕಿಂತ ಮುಂಚೆನೇ ಅರ್ಜುನಿಗೆ ಬರುತ್ತೆ ಪ್ರೈಸ್. ಮತ್ತು ನಾನು ಬರೆದಿದ್ದನ್ನು ಕೆಲವರು ಇದನ್ನು ಮಾಡ್ಕೊಂಡು ಆಡೋರು, ಆ ಥರದ್ದೆಲ್ಲ ಇತ್ತು. ಅಲ್ಲಿಂದ ಶುರುವಾಗಿದ್ದ ನನ್ನ ಬರೆಯೋ ಜರ್ನಿ. ಅದ್ರ ಜೊತೆಗೆ ನನಗೆ ಸಿನಿಮಾಗಳನ್ನ ನೋಡೋ ಒಂದು ಹುಚ್ಚು ಸಿಕ್ಕಾಬಟ್ಟೆ. ನಮ್ಮ ಮನೆ ತುಂಬ ಚಿಕ್ಕದು, ಒಂದು 15 by 15 ಅಷ್ಟೇ ಇದ್ದಿದ್ದು. ನಮ್ಮದು ಒಂದು ನಾರ್ಮಲ್ ಒಬ್ಬ ರೈತಾಪಿ ಕುಟುಂಬ ಹೇಗಿರುತ್ತೋ ಹಂಗೆ. ನಮಗೆ ನಮ್ಮ ಮನೆಗೆ TV ಬಂದಿದ್ದು ನಾನು ಫಸ್ಟ್ PUCಗೆ ಬಂದಾಗ. ಅದು ಒಂದು ಯಾವುದಂತಂದರೆ ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಡೋರ್ದೊಂದು TV ಬರುತ್ತಲ್ಲ ಅದು. ಅದಕ್ಕಿಂತ ಮುಂಚೆ ನಾವೇನು ಮಾಡ್ತಾ ಇದ್ವಿ ಅಂದರೆ, ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿ ನಮಗೆ Cinema ಹುಚ್ಚಿದ್ದಿದ್ರಿಂದ ಸುತ್ತಮುತ್ತ ಹಳ್ಳಿಲಿ ಗಣೇಶ ಹಬ್ಬಗಳೆಲ್ಲ ಬಂದಾಗ ಪ್ರತಿದಿನ ಒಂದು 3 3 4 4 ಸಿನಿಮಾಗಳನ್ನ ಹಾಕೋರು. ಏನಂತಂದರೆ ರಾತ್ರಿ VCP ಶುರುವಾಯಿತು ಅಂತಂದರೆ ಆ ಕ್ಯಾಸೆಟ್ಗಳು ಮುಗ್ದಂಗೆ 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 ಬೆಳಿಗ್ಗೆವರೆಗೂ ಒಂದು 3ರಿಂದ 4 Cinema ನೋಡಿಕೊಂಡು ಸುತ್ತ ಒಂದು 12 ಹಳ್ಳಿ ಇದೆ ಅಲ್ಲಿ, 12 ಹಳ್ಳಿನೂ ರೌಂಡ್ ಹೊಡ್ಕೊಂಡು ಬರ್ತಾಯಿದ್ವಿ. ಬಂದಾಗೆಲ್ಲ ತುಂಬ ಲೇಟಾಗಿದ್ದ ದಿನ ಇದು ಬಂದಾಗೆಲ್ಲ ಅಮ್ಮ ಹೊರಗಡೆ ನಿಲ್ಲಿಸೋರು, ಏನು ಯಾವಾಗಲೂ Cinema ನೋಡೋ ಅಂದರೆ. ಅಲ್ಲಿ ಹುಟ್ಟದಂಥ ಆ Cinema ಪ್ರೀತಿ ಇವತ್ತಿನ ಈ ಪೊಸಿಷನ್ಗೆ ಅದು ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದೆ. ಮತ್ತು ಅಲ್ಲಿ ನಾನು ನೋಡಿ ಕಲ್ತಿದ್ದೊಂದಷ್ಟು ವಿಚಾರಗಳೇನಿದೆಯಲ್ಲ ಅದು ಕೂಡ ಇವತ್ತಿಗೆ ಹೆಲ್ಪ್ ಆಗಿದೆ.